Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಮ್ಮೂರ ಕಡೆ ಎಲ್ಲ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ನಾನು ಮಾಡೋ ಅಂಥ ಕಾಮನ್ ಆಗಿರೋವಂಥ ಒಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಖಾರ. ಇದೇನಕ್ಕೆ ಮಾಡ್ತೀನಿ ಅಂದರೆ ಸ್ವಲ್ಪ ಶೀತ, ಕೆಮ್ಮು, ಗಂಟ್ಲು ಕೆರೆತ ಎಲ್ಲ ಆದಾಗ ತುಂಬಾ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ತಿನ್ನಲಿಕ್ಕೆ. ಹಾಗೆಯೇ ಮಳೆಗಾಲ ಅಂತ ಅಂದ ತಕ್ಷಣ ನಮ್ಮ ಕಡೆ ಸ್ವಲ್ಪ ರೊಟ್ಟಿ ಜಾಸ್ತಿ. ಅಕ್ಕಿ ರೊಟ್ಟಿ ಜೊತೆಗೆ ಬೆಳಗಿನ ಸ್ಕೂಲಿಗೆ ಟಿಫನ್ಗೆ, ಲಂಚ್ ಬಾಕ್ಸಿಗೆಲ್ಲ ಟೈಮ್ ಇಲ್ಲ, ಏನು ತರಕಾರಿ ಎಲ್ಲ ಹಾಕಿ ಬೇಗ ಬೇಗ ಮಾಡೋ ಅಂಥದ್ದು ಗೊಜ್ಜೆಲ್ಲ ಮಾಡೋಕ್ಕಾಗಲ್ಲ ಅಂತ ಅಂದಾಗ ಅಕ್ಕಿ ರೊಟ್ಟಿ ಮಾಡಿಬಿಟ್ಟು ಜಸ್ಟ್ ಈ ಖಾರ ಕೊಟ್ಬಿಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ. ಸೊ ಇದು ಮಾಡೋದಕ್ಕೆ ಕೊಬ್ಬರಿ ಬೆಳ್ಳುಳ್ಳಿ ಖಾರ ಅಂದ ತಕ್ಷಣ ಬೆಳ್ಳುಳ್ಳಿ ಬೇಕು, ಕೊಬ್ಬರಿ ಬೇಕು. ಬೆಳ್ಳುಳ್ಳಿ ಒಂದು 5 ಗಡ್ಡೆ ಆಗುವಷ್ಟು ನಾನು ಸಿಪ್ಪೆ ಬಿಡಿಸಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಒಣ ಕೊಬ್ಬರಿನೂ ಸಹ ಒಂದು ಅರ್ಧ ಹೋಳಾಗುವಷ್ಟು ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿ ಡ್ರೈ ರೋಸ್ಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕಿ ಜಸ್ಟ್ ಒಂದು 20 ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು. ಹುಣಸೆ ಹಣ್ಣು ಸಾಫ್ಟ್ ಆಗ್ತಿದ್ದ ಹಾಗೆಯೇ ಅದನ್ನೂ ನಾವು ಕೊಬ್ಬರಿ ತೆಗೆದಿಟ್ಕೊಂಡಿರ್ತೀವಲ್ಲ ಪ್ಲೇಟು, ಅದಕ್ಕೇ ತಗೊಬಿಡಬೇಕು. ಇವಾಗ ಅದೇ ಎಣ್ಣೆಗೆ ನಾವು ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿ ಏನು ತಗೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ, ಯಾಕೆಂದರೆ ಇದನ್ನು ನಾವು ಎಣ್ಣೆ ಹಾಕಿ ಎಲ್ಲ ಹುರಿದಿರ್ತೀವಲ್ವ, ತುಂಬ ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ. ಏನಿದ್ರೂ ಒಂದು 15 to 20 days ಇಟ್ಕೋಬೋದು ಫ್ರಿಜ್ನಲ್ಲಿ ಅಷ್ಟೇ. ಸೊ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ಕೊಳ್ಳಿ, ಮುಗ್ದಂಗೆ ಮುಗ್ದಂಗೆ ಬೇಕಾದ್ರೆ ಮಾಡ್ಕೋಬೋದು. ಬೆಳ್ಳುಳ್ಳಿನ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಹೊಂಬಣ ಬರೋವರೆಗೂ ಹುರಿಬೇಕು. ಇದು ಚೆನ್ನಾಗಿ ಹೊಂಬಣ ಬರ್ತಿದ್ದ ಹಾಗೆಯೇ ನಾನಿಲ್ಲಿ ಕರ್ಬೇವಿನ ಸೊಪ್ಪಿನ ಪೌಡರ್ನ ಸೇರಿಸ್ತಾ ಇದ್ದೀನಿ, ಒಂದು 2 ಸ್ಪೂನ್ ಆಗುವಷ್ಟು. ಪೌಡರ್ ಇಲ್ಲ ಅಂತ ಅಂದರೆ ನಾವು ಕೊಬ್ಬರಿ ಹುರ್ಕೊಂಡ್ವಿ ಅಲ್ವಾ, ಅದಕ್ಕಿಂತ ಮುಂಚೆನೇ ಒಂದು 2 ಹಿಡಿ ಆಗುವಷ್ಟು ನೀವು ಕರ್ಬೇವಿನ ಎಲೆನೇ ಸಹ ಹುರ್ಕೊಂಡು ಆ ನಂತರ ಮಿಕ್ಕಿದ ಪದಾರ್ಥಗಳನ್ನ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕರ್ಬೇವಿನ ಪುಡಿ ಹಾಕ್ತಿದ್ದ ಹಾಗೆಯೇ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 2 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಹಾಕಿಬಿಟ್ಟು ಮೊದಲೇ ಹುರಿದಿಟ್ಕೊಂಡಿದ್ದಂಥ ಕೊಬ್ಬರಿ ಮತ್ತು ಹುಣಸೆ ಹಣ್ಣನ್ನು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೇ ಸ್ಟವ್ನ ಆಫ್ ಮಾಡಿ ಎಲ್ಲ ಪದಾರ್ಥನೂ ಒಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಜೊತೆಗೆ ಆ ಖಾರ ಎಲ್ಲ ಮಿಕ್ಸ್ ಆಗಬೇಕು ನೀಟಾಗಿ. ಸೊ ನೋಡಿ, ಈ ರೀತಿ ಕಲರ್ ಬರುತ್ತೆ. ಇಷ್ಟೇ ಪ್ರಮಾಣ ಸಾಕು. ಕೊಬ್ಬರಿನ ನೀವು ಈ ರೀತಿ ಸಣ್ಣ ಸಣ್ಣದಾಗಿ ಪೀಸಸ್ ಆದರೂ ಮಾಡ್ಕೋಬೋದು, ಇಲ್ಲ ತುರಿದು ನಾವು ಕೊಬ್ಬರಿ ಹಾಕೋತೀವಿ ಅಂತಂದರೆ ಒಂದು ಬೌಲ್ ಅಳತೆನಲ್ಲಿ ಹಾಕ್ಕೊಳ್ಳಿ. ಕಾಲು ಬೌಲ್ ಆಗುವಷ್ಟು ಬೆಳ್ಳುಳ್ಳಿ ಇದ್ದರೆ ಒಂದು ಬೌಲ್ ಆಗುವಷ್ಟು ಕೊಬ್ಬರಿ ತುರಿ ಇರಬೇಕು. ಇನ್ನು ಖಾರ, ಉಪ್ಪು ಎಲ್ಲ ನಿಮ್ಮ ರುಚಿಗೆ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇದು ಕಂಪ್ಲೀಟಾಗಿ ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಸೇರಿಸಿ 2 ಸ್ಪೂನ್ ಆಗುವಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಅಂದರೆ ಬೆಲ್ಲದಲ್ಲಿ ಸಿಹಿ ಅಂಶ ಇರುತ್ತಲ್ವ, ಸೊ ಇದು ಸ್ವಲ್ಪ ಸಿಹಿಯಾಗಿ, ಹುಳಿಯಾಗಿ ಮತ್ತು ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ಯಾವ ಟೇಸ್ಟ್ ಬೇಕು ನಿಮಗೆ ಜಾಸ್ತಿ ಅದನ್ನು ಜಾಸ್ತಿ ಹಾಕ್ಕೋಬೋದು. ಸ್ವಲ್ಪ ಸಿಹಿ ಮುಂದೆ ಬೇಕು ಅಂತ ಅಂದರೆ ಸಿಹಿ ಹಾಕ್ಕೋಬೋದು, ಇಲ್ಲ ಖಾರ ಖಾರವಾಗಿ ಬೇಕು ಅಂತ ಅಂದರೆ ಅಚ್ಚ ಖಾರದ ಪುಡಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಮಳೆಗಾಲಕ್ಕೆ ಇನ್ನೂ ಸಖತ್ತಾಗಿರುತ್ತೆ ಖಾರ ಜಾಸ್ತಿ ತಿನ್ನೋದ್ರಿಂದ. ನಾನಿಲ್ಲಿ ಎಲ್ಲವನ್ನು ಸಹ ಬ್ಯಾಲೆನ್ಸ್ ಆಗಿಯೇ ಮಾಡಿದ್ದೀನಿ. ಸ್ವಲ್ಪನೂ ಎಣ್ಣೆ ಆಗಲಿ ನೀರನ್ನಾಗಲಿ ಏನನ್ನು ಹಾಕಬಾರ್ದು. ಕೊಬ್ಬರಿನಲ್ಲೇ ಎಣ್ಣೆ ಅಂಶ ಇರುತ್ತೆ. ಹಾಗೆಯೇ ನಾವು ಬೆಳ್ಳುಳ್ಳಿನೂ ಸಹ ಎಣ್ಣೆ ಹಾಕಿ ಹುರಿದಿರ್ತೀವಲ್ವ, ಅದೇ ಸಾಕಾಗುತ್ತೆ. ಮಿಕ್ಸಿ ಜಾರ್ನ on and off, on and off ಮಾಡ್ತಾ ಇರೋ ಮೋಡ್ನಲ್ಲಿ ಇದು ಚೆನ್ನಾಗಿ ಸ್ವಲ್ಪ ಹೊಂದ್ಕೊಳ್ಳೋ ರೀತಿಯಲ್ಲಿ, ಇದು ತೀರಾ ಪೇಸ್ಟೂ ಅಲ್ಲ, ತೀರಾ ಪುಡಿನೂ ಅಲ್ಲ, ಖಾರದ ರೀತಿಯಲ್ಲಿ ಈ ರೀತಿ ನಾವು ಮಾಡಿ ಒಂದು ಬೌಲ್ನಲ್ಲಿ ತೆಗೆದಿಟ್ಕೋಬೇಕು ಅಷ್ಟೇ. ಸೊ ಈ ಪ್ರಮಾಣ ನನಗೆ ಒಂದು 15 ದಿನ 20 ದಿನದ ತನಕ ಕರೆಕ್ಟಾಗಿ ಆಗುತ್ತೆ. ಜಾಸ್ತಿ ದಿನ ಸ್ಟೋರ್ ಮಾಡಲಿಕ್ಕಾಗಲ್ಲ, ಇದು ಚಟ್ನಿ ಪುಡಿ ಥರ. ಸೊ ಹಾಗಾಗಿ ನೋಡಿಕೊಂಡು ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಮಾಡಿಟ್ಕೊಳ್ಳಿ. ಬಿಸಿ ಅನ್ನದ ಜೊತೆನೂ ಸಖತ್ತಾಗಿರುತ್ತೆ, ಅಕ್ಕಿ ರೊಟ್ಟಿ ಜೊತೆಗಂತೂ ಸಖತ್ತಾಗಿರುತ್ತೆ ಕಾಂಬಿನೇಷನು. ಇದನ್ನು ಒಂದು ಸ್ಪೂನ್ ಹಾಕೋಬಿಟ್ಟು ಸೈಡಿಗೆ ಮೊಸರು ಇಷ್ಟಪಟ್ಟರೆ ಮೊಸರು ಜೊತೆ ತಿನ್ಬೋದು, ಇಲ್ಲ ಸ್ವಲ್ಪ ತುಪ್ಪ ಕಲಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಅಕ್ಕಿ ರೊಟ್ಟಿಗೆ ಪೂರ್ತಿ ಇದನ್ನು ಸ್ಪ್ರೆಡ್ ಮಾಡ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಇದನ್ನು ನಾನು ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ ಮಾಡಿಟ್ಟು. ನೀವು ಸಹ ಟ್ರೈ ಮಾಡಿ.